Hi friends, welcome back to my channel. ಇದು ಗುರುವಾರದ ಬೆಳಗಿನ ವ್ಲಾಗು. ಬೆಳಗ್ಗೆನೇ ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಬಿಟ್ಟು ಡೈರಿಯಿಂದ ಹಾಲು ತಂದು ಹಾಲು ಕಾಯಕ್ಕಿಟ್ಟಿದ್ದೆ. ಮಕ್ಕಳು ಎದ್ದ ಮೇಲೆ ಅವರು ಬೂಸ್ಟ್ ಹಾಕ್ಕೊಂಡು ಕುಡಿತಾರೆ ಹಾಲನ್ನ. ನಾವು ಕಾಫಿ ಟೀನೆಲ್ಲ ಕುಡಿಯೋಲ್ಲ, ಮಕ್ಳಿಗೆ ಮಾತ್ರ ಹಾಲು. ನಾವು ಮಾತ್ರ ರಾಗಿ ಗಂಜಿ, ನಮ್ಮ ಹಸ್ಬೆಂಡು ನಾವು ರಾಗಿ ಗಂಜಿ ಕುಡಿತೀವಿ. ಅದಕ್ಕೆ ಇನ್ನೊಂದು ಗ್ಯಾಸ್ ಹಚ್ಕೊಂಡು ಅದರಲ್ಲಿ ರಾಗಿ ಗಂಜಿ ಮಾಡ್ತಿದ್ದೀನಿ. ರಾಗಿ ಗಂಜಿನ ಫಸ್ಟು ತಣ್ಣೀರಿನಲ್ಲೇ ಸ್ವಲ್ಪ ಎಲ್ಲ ರಾಗಿನೆಲ್ಲನೂ ಗಂಜಿನೆಲ್ಲ ಹಸಿಟ್ಟನ್ನೆಲ್ಲನೂ ಇದು ಮಾಡಿಕೊಂಡು ಆಮೇಲೆ ಒಲೆ ಮೇಲೆ ಇಡ್ತೀನಿ. ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ. ಈ ಥರ ಕೈ ಆಡಿಸ್ತಾನೆ ಇರಬೇಕು ರಾಗಿ ಗಂಜಿನ. ಇದಕ್ಕೆ ಮಜ್ಜಿಗೆನ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಕುಡಿಯೋದು. ಡೈಲಿ ಒಂದೊಂದು ಲೋಟ ಕುಡಿತೀವಿ. ಇದರಿಂದ ತುಂಬ ಚೆನ್ನಾಗಿರುತ್ತೆ ಆರೋಗ್ಯ ಮತ್ತು ಮೂಳೆಗೆಲ್ಲ ಸ್ಟ್ರೆಂತ್ ಬರುತ್ತೆ. ಅದರಿಂದ ರಾಗಿ ಗಂಜಿ ಕುಡಿತೀವಿ. ಬಿಸಿಲಲ್ಲಿ ಕುಡಿದ್ರೆ ಹೆಚ್ಚು ತಂಪು ಕೂಡ ಇದು, ಉಷ್ಣ ಎಲ್ಲ ಆಗೋದಿಲ್ಲ, ತುಂಬ ಕೋಲ್ಡ್ ಇರುತ್ತೆ ರಾಗಿ ಗಂಜಿ. ಟ್ಯಾಬ್ಲೆಟ್ ತೊಗೊಳ್ಳೋರು ಅವರೆಲ್ಲ ರಾಗಿ ಗಂಜಿ ಕುಡಿದ್ರೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನೋಡಿ, ಈಗ ರಾಗಿ ಗಂಜಿ ರೆಡಿಯಾಗಿದೆ. ಕೈ ಬಿಡ್ದೇ ಆಡಿಸ್ತಾನೆ ಇರಬೇಕು, ಇಲ್ಲ ಗಂಟಾಗುತ್ತೆ. ರಾಗಿ ತುಂಬ ಕೆಂಪಿತ್ತು, ಅದಕ್ಕೆ ಗಂಜಿನೂ ತುಂಬ ಕೆಂಪಾಗಿದೆ ನೋಡಿ. ಬೆಳಗ್ಗೆ ಹೊತ್ತು ಹೊಟ್ಟೆ ಹಸಿವು ತಾಳಲಾರ್ದಾದರೂ ಸ್ವಲ್ಪ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಾಫಿ ಟೀನೆಲ್ಲ ಬಿಟ್ಟು ರಾಗಿ ಗಂಜಿನ ಅಭ್ಯಾಸ ಮಾಡಿಕೊಂಡ್ರೆ ಹೆಲ್ತ್ಗೆ ತುಂಬ ಒಳ್ಳೆಯದು ಮತ್ತು ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಡೈಲಿ ಬೆಳಿಗ್ಗೆ ಗಂಜಿ ಮಾಡೋದ್ರಿಂದನೇ ಆರಂಭ ಆಗೋದು. ಗಂಜಿ ಮಾಡಿಟ್ಟು ಸ್ವಲ್ಪ ಚೆನ್ನಾಗಿ ಆರಿದ್ಮೇಲೆ ಆಮೇಲೆ ಕುಡಿತೀವಿ ನಾವು. ಎಲ್ಲರೂ ಹೀಗೆ ರಾಗಿ ಗಂಜಿ ಮಾಡ್ಕೊಂಡು ಕುಡೀರಿ, ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು 1 ಲೀಟ್ರ್ ಹಾಲು ತಂದು ಎಪ್ಪಾಕಿದ್ದೆ. ಈ ರಾಗಿ ಗಂಜಿಗೆ ಮಜ್ಜಿಗೆನ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಇದಕ್ಕೆ ಡೈರಿಯಿಂದ ಹಾಲು ತಂದು, ನಾವು ಪಾಕೆಟ್ ಹಾಲು ಬಳಸಲ್ಲ, ಡೈರಿ ಪಕ್ಕದಲ್ಲೇ ಇದೆ, ಅದರಿಂದ ಡೈರಿಯಲ್ಲೇ ತೊಗೋತೀವಿ. ಮೊಸರು ನೋಡಿ ಎಷ್ಟು ಚೆನ್ನಾಗಾಗಿದೆ. ಮತ್ತು ಮಕ್ಕಳಿಗೆ ಅಂತ ಬಾದಾಮಿ ನೆನೆಹಾಕಿದೆ. ಬಾದಾಮಿ ತಿನ್ನೋದ್ರಿಂದ ಮಕ್ಕಳಿಗೆ ಬುದ್ಧಿ ಚೆನ್ನಾಗಿ ಬರುತ್ತೆ ಬೆಳಿಗ್ಗೆನೆ. ಮತ್ತು ನಾಷ್ಟಕ್ಕೆ ರೆಡಿ ಮಾಡ್ತಿದ್ದೆ. ಇವತ್ತೇನು ನಾಷ್ಟ ಅಂತ ಅಂದರೆ ಕಾಯನ್ನ. ಕಾಯನ್ನ ಮಾಡೋದು ಹೇಗಂದರೆ, ಕಾಯಿನೆಲ್ಲ ಒಂದೆರಡು ಹೋಳು ಇಲ್ಲ ಮೂರು ಹೋಳು ಕಾಯಿನ, ಕಾಯಿ ಜಾಸ್ತಿ ಬೇಕಿದ್ದಕ್ಕೆ ತುರಿದಿಟ್ಕೊಂಡು ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ನೋಡ್ಕೊಳ್ಳಿ. ಒಣಮೆಣ್ಸಿನ್ಕಾಯಿ, ತೆಂಗಿನಕಾಯಿ ಮತ್ತು ಶುಂಠಿ 1 ಇಂಚು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಚಕ್ಕೆ ಮತ್ತು ಲವಂಗ, ಇದಿಷ್ಟನ್ನು ನುಣ್ಣಗೆ ರುಬ್ಕೋಬೇಕು. ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೊಟೊ. ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ.
ಚೆನ್ನಾಗಿ ಎಣ್ಣೆನೆಲ್ಲ ಈರುಳ್ಳಿನೆಲ್ಲ ಬಾಡಿಸ್ಕೊಬೇಕು. ಈರುಳ್ಳಿ ಬೆಂದಿದೆ. ಇವಾಗ ಒಂದೆರಡು ಟೊಮೊಟೊ ಹಾಕಬೇಕು. ಟೊಮೊಟೊನು ಚೆನ್ನಾಗಿ ಮೆತ್ತಗಾಗೋ ರೀತಿ ಬೇಯಿಸ್ಕೊಬೇಕು. ಬೇಯಿಸ್ಕೊಂಡಾದ್ಮೇಲೆ ಕಾಯಿ ರುಬ್ಬಿರೋದನ್ನ ಇದ್ರೊಳಗೆ ಹಾಕಿ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಕೈ ಬಿಡ್ದೇ ಆಡಿಸ್ಬೇಕು. ಎಣ್ಣೆ ಬಿಟ್ಕೊಬೇಕು ಕಾಯಿ, ಅಲ್ಲಿವರೆಗೂ ಆಡಿಸ್ಬೇಕು. ಇದಕ್ಕೆ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಶಿನ ಹಾಕಿ ಕಾಯಿ ಚೆನ್ನಾಗಿ ಬೇಯಬೇಕು. ಹಸಿ ಕಾಯೆಲ್ಲ ಹಸಿ ಮಸಾಲೆ ರುಬ್ಬಿರೋದ್ರಿಂದ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುಕ್ಕರ್ನಲ್ಲೇ ಹುರ್ಕೊಬೇಕು ಕಾಯಿನ ರುಬ್ಬಿರೋದನ್ನ. ಇದರಿಂದ ಚೆನ್ನಾಗಾಗುತ್ತೆ. ಎಣ್ಣೆ ಬಿಡಬೇಕು ಚೆನ್ನಾಗದು ಕಾಯಿ, ಅಲ್ಲಿವರೆಗೂ ಚೆನ್ನಾಗಿ ಕೈಯಾಡಿಸ್ತಾನೆ ಇರಬೇಕು. ಬಿಟ್ಟರೆ ಇದು ತಳ ಹತ್ತೋ ಚಾನ್ಸಸ್ ಇರುತ್ತೆ. ಒಂದು ಕುಕ್ಕರ್ನಲ್ಲಿ ಪಕ್ಕದಲ್ಲಿ ನೀರು ಇಟ್ಕೊಬೇಕು, ಬಿಸಿನೀರು. ಬಿಸಿನೀರು ಹಾಕಿದ್ರೆ ಬೇಗ ಆಗುತ್ತೆ, ಅನ್ನ ಚೆನ್ನಾಗಾಗುತ್ತೆ ಉದ್ದುದ್ರಾಗೆ. ಇವಾಗ ತೊಳೆದಿಟ್ಕೊಂಡಿರೋ ಅಕ್ಕಿನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಅಕ್ಕಿ ಚೆನ್ನಾಗಿ ಮಿಕ್ಸ್ ಕೊಡೋದ್ರಿಂದ ಅನ್ನ ತುಂಬ ಚೆನ್ನಾಗಾಗುತ್ತೆ. ನೀರು ಹಾಕೋಕೆ ಮೊದಲೇ ಈ ಥರ ಅಕ್ಕಿನೆಲ್ಲನೂ ಮಸಾಲೆಗೆ ಒಂದೋ ರೀತಿಯಲ್ಲಿ ಈ ಥರ ಮಿಕ್ಸ್ ಕೊಡಬೇಕು. ಈ ಥರ ಕೊಟ್ಟು ಚೆನ್ನಾಗಿ ಕಾಯ್ದಿರೋ ನೀರನ್ನು ಹಾಕ್ಬೇಕು ಇದಕ್ಕೆ. ನಾನು ಅಳತೆ ಏನು ಮಾಡಲ್ಲ, ನನ್ನ ಕಣ್ಣಳತೆನೇ ಸಾಕು. ನೀರನ್ನೆಲ್ಲ ಯಾವತ್ತೂ ಅಳತೆ ಮಾಡಲ್ಲ, ಕಣ್ಣಳತೆಯಿಂದಲೇ ಇದು ಮಾಡ್ತೀನಿ. ನೆಕ್ಸ್ಟ್ ಇದಕ್ಕೆ ಕುದೀತಿರ್ಬೇಕಾದ್ರೆ ಸ್ವಲ್ಪ ಕರ್ಬೇವಿನ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನೋಡಿ ಕಾಯನ್ನು ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಕಾಯನ್ನು ತಿನ್ನೋದಕ್ಕೆ, ಮಕ್ಕಳಿಗೆ ಲಂಚ್ ಬಾಕ್ಸ್ ರೆಸಿಪಿಗೆ. ಮತ್ತು ಇದನ್ನು ಮೊಟ್ಟೆ ಸಾರು ಮತ್ತು ಚಿಕನ್ ಸಾಂಬಾರಿಗೆ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳೆಲ್ಲ ಯಜಮಾನ್ರೆಲ್ಲ ಸ್ಕೂಲ್ ಹೋದ್ಮೇಲೆ ವಾರಮೆಲ್ಲ ಮಾಡಿದೆ, ಮನೆಯೆಲ್ಲ ಒರೆಸಿ ಕ್ಲೀನಾಗಿ ಸ್ನಾನ ಮಾಡಿ ವಾರ ಮಾಡಿ. ಇವತ್ತು ರಾಯರ ಆರಾಧನೆ ಇರೋದ್ರಿಂದ ಗುರುವಾರ ವಾರ ಮಾಡ್ತೀವಿ. ವಾರನೆಲ್ಲ ಮಾಡಿಕೊಂಡು ರಾಯರದ್ದು ಬುಕ್ಸ್ ತಂದಿದ್ದೆ ಮಂತ್ರಾಲಯದಿಂದ, ಅದನ್ನು ಸ್ವಲ್ಪ ಓದ್ಕೊಂಡೆ. ಅದನ್ನು ಸ್ವಲ್ಪ ಅವ್ರ ಚರಿತ್ರೆ ತಿಳ್ಕೊಬೇಕು ಅಂತ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಓದಿದೆ. ಇದಿಷ್ಟು ಇವತ್ತಿನ ವ್ಲಾಗ್. Thank you friends.